ನಮಸ್ಕಾರ ಸ್ನೇಹಿತರೆ, ಅಮೇಜಿಂಗ್ ಫ್ಯಾಕ್ಟ್ಸ್ ಆಫ್ ವರ್ಲ್ಡ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಪ್ರವಾಸಿಸಲು ಹೋಗುವ ದೇಶ ಜಗತ್ತಿನಲ್ಲಿ ಭಾಗ್ಯದ ದೇಶ ಎಂದೇ ಪ್ರಖ್ಯಾತಿ ಪಡೆದಿದೆ. ಅದುವೇ ನಮ್ಮ ನೆರೆಯ ದೇಶ ಭೂತಾನ್. ಈ ಪರ್ವತಾವೃತ ದೇಶವು ತನ್ನ ರಹಸ್ಯಮಯತೆಯಿಂದ ಮತ್ತು ಅನನ್ಯ ಸಂಸ್ಕೃತಿಯಿಂದಾಗಿ ಎಲ್ಲರ ಕುತೂಹಲಕ್ಕೂ ಕಾರಣವಾಗಿದೆ. ಇಂದು ನಾವು ಈ ಅದ್ಭುತ ದೇಶದ 10 ಅದ್ಭುತ ವಿಷಯಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಫ್ಯಾಕ್ಟ್ ನಂಬರ್ 10, ಭೂತಾನ್ ಡ್ರ್ಯಾಗನ್ ರಾಜ್ಯ. ಭೂತಾನ್ನ ಸ್ಥಳೀಯ ಹೆಸರು ಡ್ರುಕ್ಯುಲ್. ಇದರ ಅರ್ಥ ಥಂಡರ್ ಡ್ರ್ಯಾಗನ್ನ ನಾಡು ಎಂದರ್ಥ. ಅವರ ಧ್ವಜ, ವಿಮಾನ ಮತ್ತು ಸಂಸ್ಕೃತಿಯಲ್ಲಿ ಈ ಡ್ರ್ಯಾಗನ್ ನಿಮಗೆ ಕಾಣಸಿಗುತ್ತದೆ. ಈ ಡ್ರ್ಯಾಗನ್ ಶಕ್ತಿ ಮತ್ತು ರಕ್ಷಣೆಯ ಪ್ರತೀಕವಾಗಿದೆ. ಫ್ಯಾಕ್ಟ್ ನಂಬರ್ 9, ದೇಶದಲ್ಲಿ ಪ್ಲಾಸ್ಟಿಕ್ ನಿಷೇಧ. ಭೂತಾನ್ ಜಗತ್ತಿನಲ್ಲಿ ಮೊದಲು ಪ್ಲಾಸ್ಟಿಕ್ ನಿಷೇಧಿಸಿದ ದೇಶಗಳಲ್ಲಿ ಒಂದಾಗಿದೆ. ಅದು 1999ರಲ್ಲಿ ಪ್ಲಾಸ್ಟಿಕ್ ಚೀಲಗಳನ್ನು ನಿಷೇಧಿಸಿತು. ಪರಿಸರ ಸಂರಕ್ಷಣೆ ಅವರ ಸಂಸ್ಕೃತಿಯ ಭಾಗವಾಗಿದೆ. ಇದರಿಂದಾಗಿಯೇ ಅವರ ನದಿ ನೀರು ನೀಲಿ ಆಕಾಶದಂತೆ ಸ್ವಚ್ಛವಾಗಿದೆ. ಫ್ಯಾಕ್ಟ್ ನಂಬರ್ 8, ಟ್ರಾಫಿಕ್ ಲೈಟ್ ಇಲ್ಲದ ದೇಶ. ನೀವು ಸರಿಯಾಗಿಯೇ ಕೇಳಿದ್ದೀರಿ. ರಾಜಧಾನಿ ಥಿಂಪು ಸೇರಿದಂತೆ ಇಡೀ ದೇಶದಲ್ಲಿ ಯಾವುದೇ ಟ್ರಾಫಿಕ್ ಲೈಟ್ ಸಹ ಇಲ್ಲ. ಸಿಗ್ನಲ್ಗಳ ಬದಲು ಪೊಲೀಸ್ ಅಧಿಕಾರಿಗಳು ಸುಂದರ ಹಸ್ತಚಾಲನೆಗಳಿಂದ ಟ್ರಾಫಿಕ್ ಅನ್ನು ಇಲ್ಲಿ ನಿಯಂತ್ರಿಸುತ್ತಿರುತ್ತಾರೆ. ಫ್ಯಾಕ್ಟ್ ನಂಬರ್ 7, ರಾಷ್ಟ್ರೀಯ ಸಂತೋಷ GNH. Bhutan GDPಗಿಂತ GNHಗೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡುತ್ತದೆ. ಈ ದೇಶದ ನೀತಿಗಳು, ಅಭಿವೃದ್ಧಿ ಯೋಜನೆಗಳೆಲ್ಲವೂ ಪ್ರಜೆಗಳ ಸಂತೋಷ ಮತ್ತು ಆರೋಗ್ಯ ಇವುಗಳನ್ನು ಹೆಚ್ಚಿಸುವುದರ ಮೇಲೆ ಕೇಂದ್ರೀಕೃತವಾಗಿದೆ. ಇದು ವಿಶ್ವಕ್ಕೆ ಒಂದು ಮಾದರಿಯಾಗಿದೆ. ಫ್ಯಾಕ್ಟ್ ನಂಬರ್ 6, ನೀವು ಹೋಟೆಲ್ ಬುಕ್ ಮಾಡುವಾಗ ಗಮನಿಸಬೇಕಾದ ವಿಶೇಷ ನಿಯಮ. ಸ್ನೇಹಿತರೆ, ನಾವು ನೀವೆಲ್ಲರೂ ಭೂತಾನಿಗೆ ಪ್ರವಾಸ ಹೋಗಬೇಕೆನ್ನುವುದು ಸರಿ, ಆದರೆ ಅಲ್ಲಿ ಪ್ರತಿದಿನವೂ ಸುಮಾರು $200ರಿಂದ $250 ಅಷ್ಟೇ ಖರ್ಚು ಮಾಡಬೇಕೆಂದು ನಿಯಮವಿದ್ದು, ಅದರಲ್ಲಿ ಉಳಿತಾಯ, ಊಟ, ಸಾರಿಗೆ, ಗೈಡ್ ಕೂಡ ಸೇರಿರುತ್ತದೆ. ಇದರ ಗುರಿ ಹೆಚ್ಚಿನ ಮೌಲ್ಯ ಮತ್ತು ಕಡಿಮೆ ಪ್ರಭಾವದ ಪ್ರವಾಸೋದ್ಯಮವಾಗಿದೆ. ಫ್ಯಾಕ್ಟ್ ನಂಬರ್ 5, ಧಾರ್ಮಿಕ ನಂಬಿಕೆಯ ಪ್ರಬಲ ಕೇಂದ್ರ. ಬೌದ್ಧ ಧರ್ಮ ಇಲ್ಲಿಯ ಜೀವನದ ಪ್ರತಿ ಅಂಶದಲ್ಲಿ ಬೇರೂರಿದೆ. ಪಾರೋ ಟಕ್ಸ್ಟಾಂಗ್ ನಂತಹ ಅಸಾಧಾರಣ ಮಠಗಳು ಬೆಟ್ಟಗಳ ಮೇಲೆ ನಿಂತಿವೆ. ಇಲ್ಲಿ ಧಾರ್ಮಿಕ ಭಾವನೆಗೆ ಅಗಾಧ ಪ್ರಾಮುಖ್ಯತೆ ಇದೆ.
ಫ್ಯಾಕ್ಟ್ ನಂಬರ್ 4, ವನ್ಯಜೀವಿಯ ಸಂರಕ್ಷಣೆ. ಭೂತಾನ್ 70ರಷ್ಟು ಭಾಗ ಅರಣ್ಯಾವೃತವಾಗಿದೆ, ಅದು ತಡೆಯಲಾಗದ ರೀತಿಯಲ್ಲಿ. ಅವರ ಸಂವಿಧಾನದಲ್ಲಿಯೇ 60ರಷ್ಟು ಅರಣ್ಯವಿರಬೇಕು ಎಂದು ನಿಗದಿಯಾಗಿದೆ. ಇದು ಟಾಕಿನ್, ಕೆಂಪು ಪಾಂಡ, ಹಿಮಚಿರತೆಗಳಂತಹ ಅಪರೂಪದ ಪ್ರಾಣಿಗಳಿಗೆ ಸುರಕ್ಷಿತ ಆವಾಸ ಸ್ಥಾನ ನೀಡಿದೆ. ಫ್ಯಾಕ್ಟ್ ನಂಬರ್ 3, ಬೃಹತ್ ಬುದ್ಧನ ಪ್ರತಿಮೆಗಳ ನಾಡು. ಜಗತ್ತಿನಲ್ಲಿ ಎತ್ತರದ ಬೆಟ್ಟಗಳ ಮೇಲೆ ಅತಿ ಎತ್ತರದ ಬುದ್ಧನ ಪ್ರತಿಮೆಗಳನ್ನು ಹೊಂದಿರುವ ಕೆಲವೇ ಕೆಲವು ದೇಶಗಳಲ್ಲಿ ಭೂತಾನ್ ಸಹ ಒಂದು. ಇಲ್ಲಿ ಸುಮಾರು 169 ಅಡಿ ಎತ್ತರದ ಬುದ್ಧನ ಪ್ರತಿಮೆಯನ್ನು ನೀವು ಕಾಣಬಹುದು. ಥಿಂಪುವಿನ ಬುದ್ಧ ಡೊನೆಡ್ಮಾ ಪ್ರತಿಮೆಯು ಇಡೀ ಕಣಿವೆಯನ್ನು ನೋಡುತ್ತಾ ನಿಂತಿರುವುದು ಒಂದು ಅತ್ಯದ್ಭುತ ದೃಶ್ಯ. ಫ್ಯಾಕ್ಟ್ ನಂಬರ್ 2, ಪ್ರೇಮದಿಂದ ಹುಟ್ಟಿದ ರಾಷ್ಟ್ರಗೀತೆ. ಭೂತಾನ್ ತನ್ನ ರಾಜರನ್ನು ಎಷ್ಟು ಪ್ರೀತಿಸುತ್ತದೆ ಅಂದರೆ, ಅವರ ಮೊದಲ ರಾಜ ಉಗೇನ್ ವಾಂಗ್ಚುಕ್ ಅವರಿಗಾಗಿ ಜನತೆ ಸ್ವಯಂ ಪ್ರೇರಣೆಯಿಂದ ಒಂದು ಹಾಡನ್ನು ರಚಿಸಿದರು. ಅದುವೇ ದ್ರುಕ್ ಟೆಂಡನ್, ಅಂದರೆ ಥಂಡರ್ ಡ್ರ್ಯಾಗನ್ ಸಾಮ್ರಾಜ್ಯ ಎಂದರ್ಥ. ರಾಷ್ಟ್ರಗೀತೆಯಾಗಿ ಮಾರ್ಪಟ್ಟಿದೆ. ಫ್ಯಾಕ್ಟ್ ನಂಬರ್ 1, ಇಡೀ ದೇಶವೇ ಒಂದು ಕಾರ್ಬನ್ ನೆಗೆಟಿವ್ ದೇಶ. ಭೂತಾನ್ ಜಗತ್ತಿನ ಮೊದಲ ಮತ್ತು ಏಕೈಕ ಕಾರ್ಬನ್ ನೆಗೆಟಿವ್ ದೇಶ. ಇದರ ಅರ್ಥ ಅವರು ಉತ್ಪಾದಿಸುವ ಅನೇಕ ಪಟ್ಟು ಹೆಚ್ಚು ಕಾರ್ಬನ್ ಡೈಆಕ್ಸೈಡನ್ನು ಅವರ ಅರಣ್ಯಗಳು ಹೀರಿಕೊಳ್ಳುತ್ತಿವೆ. ಅದರಲ್ಲೂ ಭೂತಾನ್ 100%ರಷ್ಟು ನವೀಕರಿಸಬಹುದಾದ ಶಕ್ತಿಯತ್ತ ಸಾಗುತ್ತಿದೆ. ಪರಿಸರ ರಕ್ಷಣೆಯಲ್ಲಿ ಭೂತಾನ್ ನೀಡುವ ಸಂದೇಶವು ಜಗತ್ತಿಗೆ ಒಂದು ಮಹಾನ್ ಪಾಠವಾಗಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಭಾಗ್ಯದ ದೇಶದ ಈ 10 ಅದ್ಭುತಗಳನ್ನು. ನಿಮಗೆ ಯಾವ ಅದ್ಭುತ ಇಷ್ಟವಾಯಿತು ಎಂದು ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.